ನಮಸ್ಕಾರ, ಇದೊಂದು ಪೂಜೆ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ, ಈ ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈಗ ಸ್ವಲ್ಪ ತರಕಾರಿ ತೊಗೊಬಂದಿದ್ರು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಸೊಪ್ಪು ಒಂದು ಕಡೆ, ತರಕಾರಿ ಒಂದು ಕಡೆ ಎಲ್ಲನೂ ನೀಟಾಗಿ ಚಿಕ್ಕ ಚಿಕ್ಕ ಬಾಸ್ಕೆಟಲ್ಲಿ ಹಾಕ್ಕೊಂಡು ಮತ್ತು ಸೊಪ್ಪನ್ನೆಲ್ಲ ಕವರಲ್ಲಿ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ನಾನು ಅಂದರೆ ಬಾಸ್ಕೆಟ್, ಚಿಕ್ಕ ಚಿಕ್ಕ ಬಾಸ್ಕೆಟ್ ಏನಿದೆ ಅದರಲ್ಲಿ ಸ್ವಲ್ಪ ತರಕಾರಿಗಳನ್ನ ಒಂದೊಂದಾಗಿ ಸಪ್ರೇಟ್ ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೆ. ನನ್ನ ಸೋಮವಾರದ ರೊಟೀನಲ್ಲಿ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಯಾಕೆ ಅಂತ ಅಂದರೆ ನಾವು ಫ್ರೆಶ್ ಆಗಿ ತರಕಾರಿನ ತಂದ್ಕೊಂಡಾಗ ಈ ಥರ ನಾನು ಜೋಡಿಸ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಮಡಿಯಾಗಿ ಮನೆಯೆಲ್ಲ ಸ್ವಚ್ಛ ಮಾಡಿ, ನಾನು ಸ್ವಚ್ಛ ಆಗಿ ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿ, ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ನೆಕ್ಸ್ಟು ಪೂಜೆಗೆ ಹೋಗ್ತೀನಿ. ಯಾಕೆಂದರೆ ಮನೇಲಿ ಬೇರೆ ಕೆಲಸ ಪೆಂಡಿಂಗ್ ಇದ್ದಾಗ ಪೂಜೆ ಮಾಡಿ ಆದಮೇಲೆ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈ ಥರ ಫ್ರಿಜ್ಜಲ್ಲಿ ಏನಿದೆ ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಮನೆ ಕೆಲಸ ಎಲ್ಲ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ 90% ಮುಗಿಸ್ಕೊಬಿಟ್ಟು ಆಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಂಡು ಪೂಜೆ ಮಾಡ್ಕೊತೀನಿ. ಈಗ ಮನೆ ಕಸ ಎಲ್ಲ ಗುಡ್ಸೋಣ ನೀಟಾಗಿ, ಎಲ್ಲ ಮಕ್ಕಳೆಲ್ಲ ಸ್ವಲ್ಪ ಹರಡಿದ್ರು, ಅದೆಲ್ಲ ನೀಟಾಗಿ ಗುಡಿಸ್ಕೊಳ್ಳೋಣ ಅಂತ ಗುಡಿಸ್ಕೊತಾ ಇದ್ದೀನಿ. ನಾವೆಷ್ಟೇ ಮನೆಯಲ್ಲಿ ಎಷ್ಟೇ ನೀಟಾಗಿ ಇಟ್ಕೊಂಡಿದ್ರು ಮಕ್ಕಳಿದ್ದಾಗ ಮನೆ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಆವಾಗವಾಗ ಈ ಥರ ಆಗ್ತಾ ಇರುತ್ತೆ. ಅದನ್ನು ಆವಾಗವಾಗಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ಸ್ವಲ್ಪ ಕಮ್ಮಿನೇ ನಮ್ಮ ಮನೇಲಿ ಸ್ವಲ್ಪ ಈ ಥರ ಇರುತ್ತೆ. ಆವಾಗವಾಗಲೇ ಕ್ಲೀನ್ ಮಾಡಲಿಲ್ಲ ಅಂತಂದರೆ ತುಂಬಾ ಒಂಥರ ಗಲೀಜಾಗಿ ಕಾಣುತ್ತೆ. ಈಗ ನಾನು ನೆಲ ಎಲ್ಲ ನೀಟಾಗಿ ಒರೆಸ್ಕೊಂಡು, ಹೊರಗಡೆ ಎಲ್ಲ ಒರೆಸ್ಕೊಂಡು ಮನೆಯೆಲ್ಲ ಸ್ವಚ್ಛ ಮಾಡ್ಕೋತಾ ಇದ್ದೆ. ಈಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡಿಕೊಂಡು ದೇವ್ರದ್ದು ಹಳೆ ಹೂವು ಇತ್ತಲ್ಲ ಅದನ್ನೆಲ್ಲ ತೆಗೆದುಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ದೇವ್ರ ಪಾತ್ರೆ ಎಲ್ಲ ಸೈಡಿಗೆ ತೆಗೆದಿಟ್ಬಿಟ್ಟು ಈಗ ನೀಟಾಗಿ ಫೋಟೋಗಳನ್ನೆಲ್ಲ ತೆಗೆದು ಅದ್ರ ಕೆಳಗೆ ಸ್ವಲ್ಪ ಅಗರಬತ್ತಿದು ಪುಡಿ ಇತ್ತು, ಅದನ್ನೆಲ್ಲ ಒರೆಸ್ಕೊಂಡು ಫಸ್ಟು ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ಹಸಿ ಬಟ್ಟೆಯಲ್ಲಿ ಅಂದರೆ ನೀರನ್ನು ಸ್ವಲ್ಪ ಅದ್ದಿ ಹಿಂಡ್ಕೊಬಿಟ್ಟು ಒರೆಸ್ಕೊತೀನಿ. ಯಾಕೆ ಅಂದರೆ ನಿನ್ನೆನೇ ಪೂಜೆ ಮಾಡಿದ್ದೆ, ಹಾಗಾಗಿ ಎಲ್ಲ ನೀಟಾಗೇ ಇತ್ತು ಆಲ್ಮೋಸ್ಟ್. ಹಾಗಾಗಿ ಸಿಂಪಲಾಗಿ ಎಲ್ಲ ಒರೆಸ್ಕೊಂಡೆ.
ಈಗ ಹೂವನ್ನು ತಗೊಬಂದು ಕಟ್ ಮಾಡಿಕೊಂಡು ಒಂದೊಂದಾಗಿ ದೇವ್ರಿಗೆ ಇಡೋಣ ಅಂತ ಅನ್ಕೋತಾ ಇದ್ದೆ. ಫಸ್ಟ್ ಇಲ್ಲಿ ಹಣ್ಣನ್ನು ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಬಾಳೆಹಣ್ಣನ್ನು ಆ ಕಡೆ ಈ ಕಡೆ ದೀಪದ ಆ ಕಡೆ ಬದಿಯಲ್ಲಿ ಮತ್ತು ಈ ಕಡೆ ಬದಿಯಲ್ಲಿ ಇಡ್ತಾ ಇದ್ದೀನಿ. ಈ ಥರ ಕಾಣಿಸ್ತಾ ಇದೆ. ಈಗ ಒಂದೊಂದೇ ಹೂವನ್ನು ಸೀಸರಲ್ಲಿ ಕಟ್ ಮಾಡಿಕೊಂಡು ದೇವ್ರಿಗೆ ಇಡೋಣ ಅಂತ ಅಂದ್ಬಿಟ್ಟು ಕಟ್ ಮಾಡ್ಕೊತಾ ಇದ್ದೆ. ಈಗ ಒಂದೊಂದೇ ಹೂವನ್ನು ಕಟ್ ಮಾಡಿ ದೇವ್ರಿಗೆ ಒಂದೊಂದಾಗಿ ಇಡ್ತೀನಿ. ಫಸ್ಟು ದೀಪಕ್ಕೆ ರೆಡಿ ಮಾಡ್ಕೊತೀನಿ. ದೀಪದ ಅಲಂಕಾರ ನಾನು ಯಾವಾಗಲೂ ಫಸ್ಟಾಗೆ ಮಾಡ್ತೀನಿ. ಈಗ ಸೇವಂತಿಗೆ ಹೂವನ್ನು ಆ ಕಡೆ ಈ ಕಡೆ ಇಟ್ಟು ಗುಲಾಬಿ ಹೂವನ್ನು ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಈಗ ಎಲ್ಲ ಫೋಟೋಗಳಿಗೂ ಅದೇ ಥರ ಇಡ್ತೀನಿ. ಸೇವಂತಿಗೆ ಹೂವನ್ನ ಆ ಕಡೆ ಈ ಕಡೆ ಇಟ್ಬಿಟ್ಟು ಗುಲಾಬಿ ಹೂವನ್ನ ಮಧ್ಯಕ್ಕೆ ಇಡ್ತೀನಿ. ನಾವು ಆಲ್ಮೋಸ್ಟ್ ಪೂಜೆ ಮಾಡುವಾಗ ಹೂವನ್ನು ತುಂಬ ಬಳಸ್ತೀವಿ. ಏಕೆಂದರೆ ದೇವ್ರಿಗೆ ಅಲಂಕಾರ ಮಾಡಿ ಹೂವೆಲ್ಲನ ಇಟ್ಟು ಪೂಜೆ ಮಾಡಿದಾಗ ಮನೆಯಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಬಂದಂಗೆ ಅನಿಸುತ್ತೆ. ಮತ್ತು ಮನೆಯಲ್ಲಿ ಒಂಥರ ಪ್ರಶಾಂತತೆಯಿಂದ ಕೂಡಿರುತ್ತೆ. ದೇವ್ರ ಮನೆಯನ್ನು ನೋಡಿದಾಗೆಲ್ಲ ನಮ್ಮೆಲ್ಲ ಟೆನ್ಷನ್ಗಳಾಗಲಿ, ಎಲ್ಲ ಮನಸ್ಸಿನ ಎಲ್ಲ ಪ್ರಾಬ್ಲಮ್ಸ್ ಆಗಲಿ, ಏನೇ ಆಗಲಿ ನಮಗೇನೋ ಒಂಥರ ಏನೂ ಇಲ್ಲ ಅಂತ ಅನಿಸ್ಬಿಡುತ್ತೆ. ದೇವ್ರ ಮನೆಯಲ್ಲೇ ನಮ್ಮದು ಪೀಸ್ ಆಫ್ ಮೈಂಡ್ ಇದೆ ಅಂತ ಅನಿಸುತ್ತೆ. ದೇವ್ರ ಪೂಜೆ ಮಾಡಿದ ದಿನ ಅಂತೂ ತುಂಬಾ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ದೇವ್ರ ಪೂಜೆ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ. ಹೂವನ್ನೆಲ್ಲ ಈ ಥರ ಇಟ್ಕೊಂಡು ಲಾಸ್ಟಿಗೆ ಹೂವನ್ನು ಸ್ವಲ್ಪ ತಗೊಂಡು ಈ ಥರ ಹಾಕ್ಕೊತೀನಿ. ಈಗ ಗುಲಾಬಿ ಹೂವನ್ನ ಸ್ವಲ್ಪ ಅದೇ ಥರ ಹಾಕ್ಕೊತೀನಿ. ಈ ಥರ ಕಾಣಿಸುತ್ತೆ ದೇವ್ರ ಮನೆ. ಈ ಥರ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಬಾಗಿಲು ಪೂಜೆ ಮಾಡೋಣ ಅಂತ ಬಾಗಿಲಿಗೆಲ್ಲ ಕುಂಕುಮ ಅರಿಶಿನ ಇಡ್ತಾಯಿದ್ದೀನಿ. ಪಾಪು ಅಷ್ಟರೊಳಗೆ ಇದ್ದಿದ್ದರಿಂದಾಗಿ ಪಾಪುನೂ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ಲು. ಸೀಸರೆಲ್ಲ ತಂದು ಕೊಡ್ತಾಯಿದ್ಲು ಹೂವನ್ನೆಲ್ಲ ಕಟ್ ಮಾಡೋಕ್ಕೆ. ಈಗ ಬಾಗಿಲಿಗೆ ಸೇವಂತಿಗೆ ಹೂವನ್ನು ಆ ಕಡೆ ಈ ಕಡೆ ಇಟ್ಟು ಗುಲಾಬಿ ಹೂವಿನ ದಳಗಳನ್ನು ಈ ಥರ ಹಾಕೊತಾ ಇದ್ದೀನಿ ಸೈಡಲ್ಲಿ. ಈಗ ತುಳಸಿ ಕಟ್ಟೆ ಪೂಜೆ ಮಾಡೋಣ ಅಂತ ತುಳಸಿ ಕಟ್ಟೆ ಎಲ್ಲನೂ ತೊಳ್ಕೊತಾ ಇದ್ದೀನಿ. ತುಳಸಿ ಕಟ್ಟೆ ಹತ್ರ ಪಾಪು ಬರೋದ್ರಿಂದಾಗಿ ತುಂಬ ಸಿಂಪಲ್ಲಾಗಿ ನಾನು ಕುಂಕುಮ ಅರಿಶಿನ ಹೂವನ್ನೆಲ್ಲ ಇಟ್ಕೊತೀನಿ. ಯಾಕೆಂದರೆ ಪಾಪು ಇರೋದ್ರಿಂದಾಗಿ ಪಾಪು ಎಲ್ಲ ಹೂಗಳನ್ನ ಮತ್ತು ಕುಂಕುಮ ಅರಿಶಿನನೆಲ್ಲ ಅಳಿಸೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಜಾಸ್ತಿ ಇಡೋದಿಲ್ಲ, ಜಾಸ್ತಿ ಅಲಂಕಾರ ಮಾಡೋದಿಲ್ಲ, ಒಂದು ಸಿಂಪಲ್ಲಾಗಿ ಎಲಿಗೆಂಟಾಗಿ ಮಾಡ್ಕೊತೀನಿ ಈ ಥರ.
ಬಾಗಿಲು ಈ ಥರ ಕಾಣಿಸ್ತಾ ಇದೆ. ಈಗ ದೇವ್ರ ಮನೆಗೆ ಬಂದು ದೀಪ ಹಚ್ಕೋತಾ ಇದ್ದೀನಿ. ದೀಪ ಹಚ್ಕೊಂಡು ಈಗ ಪೂಜೆ ಮಾಡ್ಕೊತೀನಿ. ಈಗ ಗಂಧದ ಕಡ್ಡಿನ ಹಚ್ಚಿ ದೇವರಿಗೆ ಈ ಥರ ಗಂಧದ ಕಡ್ಡೀಲಿ ಧೂಪನ ಹಾಕಿ ದೀಪನ ಬೆಳಗಿ ಈ ಥರ ಪೂಜೆ ಮಾಡ್ಕೊತಾ ಇದ್ದೀನಿ. ಮನಸ್ಸಲ್ಲಿ ಏನೇನು ಇಷ್ಟಾರ್ಥಗಳಿರುತ್ತೆ ಅದೆಲ್ಲ ಸಿದ್ಧಿ ಆಗಲಿ, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಮ್ಮ ಅಂತ ಕೇಳ್ಕೊತಾ ಬಾಗಿಲಿಗೆ ಪೂಜೆ ಮಾಡ್ಕೊತ ಈಗ ತುಳಸಿ ಕಟ್ಟೆ ಹತ್ತಿರ ಎಲ್ಲ ಬಂದು ಪೂಜೆ ಮಾಡ್ಕೊತಾ ಇದ್ದೀನಿ. ಈಗ ದೇವ್ರ ಮನೆಗೆ ಬಂದು ಮತ್ತೆ ಎಲ್ಲ ದೇವ್ರುಗಳಿಗೆ ಇನ್ನೊಂದು ಸತಿ ಪೂಜೆ ಮಾಡಿಕೊಂಡು ಗಂಧದ ಕಡ್ಡಿನ ಇಡ್ತಾ ಇದ್ದೀನಿ. ಈಗ ಆರತಿನ ಬೆಳ್ಕೊತಾ ಇದ್ದೀನಿ. ನಾನು ಗಂಟೆನ ಬಾರಿಸೋದಿಲ್ಲ, ಆರತಿ ಮಾತ್ರ ಬೆಳಗ್ತೀನಿ. ನಮ್ಮ ಕಡೆ ಗಂಟೆನ ಹೆಣ್ಮಕ್ಳು ಬಾರಿಸ್ಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಯಾವಾಗಲೂ ಗಂಟೆನ ಬಾರ್ಸೋಕೆ ಹೋಗಲ್ಲ. ಈ ರೀತಿ ಆರತಿ ಮಾತ್ರ ದೇವರಿಗೆ ತೋರಿಸ್ಕೊಂಡು ಪೂಜೆ ಮಾಡ್ಕೊತೀನಿ. ಈಗ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ನೋಡಿ, ಈ ಥರ ಕಾಣಿಸ್ತಿದೆ ದೇವ್ರ ಮನೆ. ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ. ಈಗ ಕುಂಕುಮ ಅರಿಶಿನ ಇಟ್ಕೊಂಡು ತಾಳಿಗೆ ಸ್ವಲ್ಪ ಕುಂಕುಮ ಅರಿಶಿನ ಇಟ್ಕೊಂಡು ದೀರ್ಘ ಸುಮಂಗಲಿಯಾಗಿರೋ ಥರ ಆಶೀರ್ವಾದ ಮಾಡಪ್ಪ ಅಂತ ಬೇಡ್ಕೊಂಡು ನನ್ನ ಪೂಜೆನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. Thank you.